ಬಸ್ ಇಳಿದ ತಕ್ಷಣ ಟಿಕೆಟ್ ಪಾಕೆಟ್ ಅಲ್ಲಿ ಇಟ್ಕೊಂಡು ಡಸ್ಟ್ಬಿನ್ ಹಾಕಿ ಮನೆಗೆ ಹೋಗಿ ಇದೊಂದು ಕೆಟ್ಟ ಚಟ ಬಸ್ ಇರ ತಕ್ಷಣ ಟಿಕೆಟ್ ಬಿಸಾಕ್ತೀರಾ ಯಾರು ಕ್ಲೀನ್ ಮಾಡ್ತಾರೆ ಸ್ವಚ್ಛ ಭಾರತ್ ಎಲ್ಲಾರ್ಗು ಕೆಲಸ ಅಲ್ವಾ ಸೊ ಎಲ್ಲರೂ ಟಿಕೆಟ್ ಕೈಯಲ್ಲಿ ಇಟ್ಕೊಂಡು ಇಳಿದ ತಕ್ಷಣ ಬಿಸಾಕೋದು ಅಭ್ಯಾಸ ಇವತ್ತಿಂದ ಬಿಟ್ವಿಡಿ ಪಾಕೆಟ್ ಅಲ್ಲಿ ಇಟ್ಕೊಂಡು ಮನೆಗೆ ಹೋಗಿ ಡಸ್ಟ್ಬಿನ್ ಅಲ್ಲಿ ಹಾಕಿ ಓಕೆನಾ ಚಾಕಲೇಟ್ ಇಂದ್ರೆ ಪ್ಯಾಕೆಟ್ ಚಿಪ್ಸ್ ಪ್ಯಾಕೆಟ್ ಏನ್ ಇಂದ್ರೆ ಪ್ಯಾಕೆಟ್ ರೋಡ್ ಮೇಲೆ ಹಾಕೋದು ಬಿಟ್ಟುಬಿಡಿ ಭೂಮಿ ತಾಯಿ ದೇವರ ಸಮಾನ भूमिका कस हाब देना चेनाट पान बना पैकेट बाहर डालना बहुत काम है। रहे, हाँ समझ में आ रहा तो, सुनाए रहे, रहे, नहीं तो जोर से बोलना हाथ हाँ? हाँ जोड़ के पूछते धरती अच्छा रहते तो, हम अच्छा रहते ठीक है हमको मारते नहीं सही करें नमना ಹೇಳ್ಬೇಕು ಕಸ ಇಲ್ಲಿ ಹಾಕ್ಬೇಡಿ ಅಂತ ಹೇಳೋರು ಹತ್ತು ಜನ ಇದ್ರೆ ನೋಡೋ ಭಯ ಅವರಿಗೆ ನನಗೆ ಆಗ್ಬೇಕು ಬಿಡೋರು ಯಾರಾದ್ರೂ ಬಾ ಅಲ್ಲಿ ಹುಚ್ಚ ಹೋಯ್ತಾ ಇರ್ತಾರೆ ನನಗೆ ಭಯ ಬೈಬೇಕು ಹತ್ತು ಜನ ಬೈಯೋರು ಇರಬೇಕು ನಂದು ದೇಶ ಇದು